ಪರಪ್ಪನ ಅಗ್ರಹಾರ ಜೈಲಲ್ಲಿ ರೌಡಿ ಶೀಟರ್ ಗುಬ್ಬಚ್ಚಿ ಸೀನಾ ಬರ್ಡೇ ಆಚರಿಸಿಕೊಂಡ ಕೇಸಿಗೆ ಸಂಬಂಧಿಸಿದಂತೆ ಸದ್ಯ ಗುಬ್ಬಚ್ಚಿ ಸೀನಾ ಮತ್ತು ಆತನ ಗ್ಯಾಂಗ್ ಅನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ, ಅಂದ್ರೆ ಕಮಾನು ಎತ್ತೋದಕ್ಕೆ ಶಿಫಾರಸು ಮಾಡಲಾಗಿದೆ. ರಾಜಾತಿಥ್ಯ ನೀಡಿದ ಜೈಲಾಧಿಕಾರಿ ಮತ್ತು ಸಿಬ್ಬಂದಿ ವಿರುದ್ಧ ಕ್ರಮ ವಿಚಾರ ಇಲ್ಲ. ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿ ಎನಿಸಿಕೊಂಡ ಎಡಿಜಿಪಿ ದಯಾನಂದ್ ಅವರು ಜೈಲಿನ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳುತ್ತಿಲ್ಲ ಅನ್ನುವಂಥ ಪ್ರಶ್ನೆ ಈಗ ಮೂಡ್ತಾ ಇದೆ. ಗುಬ್ಬಚ್ಚಿ ಸೀನಾ ಅಂಡ್ ಗ್ಯಾಂಗ್ ಅನ್ನ ಕಮಾನು ಎತ್ತುತ್ತಾರೆ ಬೇರೆ ಬೇರೆ ಜೈಲುಗಳಿಗೆ. ಬಟ್ ಅವ್ರ ಕೈಗೆ ಇಷ್ಟೆಲ್ಲ ಸಿಗಬೇಕು ಅಂತಾದ್ರೆ, ಕೇಕು, ಸೆಲೆಬ್ರೇಷನ್ಗೆ ವ್ಯವಸ್ಥೆ ಇದೆಲ್ಲ ಸಿಗಬೇಕು ಅಂತಾದ್ರೆ ಜೈಲಿನ ಸಿಬ್ಬಂದಿ ಮತ್ತು ಅಧಿಕಾರಿಗಳ ಇನ್ವಾಲ್ವ್ಮೆಂಟ್ ಇದ್ದೇ ಇರುತ್ತೆ, ಇರಲೇಬೇಕು. ಹಂಗಿದ್ರೆ ಅವ್ರ ವಿರುದ್ಧ ಯಾಕೆ ಕ್ರಮ ಇಲ್ಲ? ಅವ್ರ ವಿರುದ್ಧ ಏನ್ ಕ್ರಮ? ಇದೀಗ ಚರ್ಚೆಗೆ ಕಾರಣ ಆಗ್ತಾ ಇದೆ. ಕೈದಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಕರೆಕ್ಟು, ಬೇರೆ ಬೇರೆ ಜೈಲಿಗೆ ಅವರನ್ನ ಶಿಫ್ಟ್ ಮಾಡ್ತಾರೆ. ಆದ್ರೆ ಜೈಲಿನೊಳಗೆ ಮೊಬೈಲು, ಟಿವಿ, ಕೇಕು, ಅಡುಗೆ ಸಾಮಗ್ರಿ ಇದೆಲ್ಲ ಸಿಕ್ಕಿದ ಹೇಗೆ? ಸಿಸಿಟಿವಿ ಕಣ್ಗಾವಲಿನ ಮಧ್ಯೆಯೂ ಕೂಡ ಕೈದಿಗಳಿಗೆ ಇದೆಲ್ಲ ಸಿಕ್ಕಿದ ಹೇಗೆ? ಸಿಕ್ಕಿದ ಹೇಗೆ ಅಂತಂದ್ರೆ ಸಿಬ್ಬಂದಿಗಳ ಇನ್ವಾಲ್ವ್ಮೆಂಟು, ಅಧಿಕಾರಿಗಳ ಇನ್ವಾಲ್ವ್ಮೆಂಟು. ಆದ್ರೆ ಅವರ ವಿರುದ್ಧ ಯಾಕೆ ಕ್ರಮ ಇಲ್ಲ ಅನ್ನೋ ಪ್ರಶ್ನೆ ಇಲ್ಲಿ ರೈಸ್ ಆಗುತ್ತೆ. ವರದಿ ಇದ್ರೂ ಕೂಡ ಕ್ರಮಕ್ಕೆ ಮೀನಾಮೇಷ ಎಣಿಸ್ತಾ ಇರೋದು ಯಾಕೆ? ಎಡಿಜಿಪಿ ದಯಾನಂದ್ ದಕ್ಷ ಅಧಿಕಾರಿ, ಬಟ್ ಈ ವಿಚಾರದಲ್ಲಿ ಯಾಕೆ ಸಾಫ್ಟ್ ಆದ್ರು ಅನ್ನೋ ಪ್ರಶ್ನೆ ಮೂಡ್ತಿದೆ.
ಇದು Asianet news network ಪ್ರಸ್ತುತಿ.